ಡ್ರೋನ್. ಡ್ರೋನ್.
ಡ್ರೋನ್ ಅದೇ ಏನ್ ಇಷ್ಟ?
ಇನ್ನೆಲ್ಲ ಡ್ರೋನೆಲ್ಲ ಸುಳ್ಳಾಗ್ಬಿಟ್ಟಲ್ಲಪ್ಪ ಅವನು.
Drone Pratap ಗೆಲ್ಬೇಕು.
ಬಿಗ್ ಬಾಸ್ ಅಲ್ಲಿ ಪ್ರತಾಪ್ ಅವರು ಇಷ್ಟ ಆಗ್ತಾರೆ.
Varthur Santhosh ಬಿಗ್ ಬಾಸ್ಗೆ ಬರ್ಬಾರ್ದಾಗಿ.
ಜೊತೆಲಿ
ತುಕಾಲಿ ಸಂತು.
ಏನಕ್ಕೆ?
ಅವ್ನ ಕಾಮಿಡಿ ಅದು ಇಷ್ಟ ನನ್ಗೆ, ಅಷ್ಟೇ ಅಷ್ಟೇ.
ನಾನು ಬಿಗ್ ಬಾಸ್ ಜಾಸ್ತಿ ನೋಡಲ್ಲ, ನಾನು ಸೀರಿಯಲ್ಗಳೇ ಜಾಸ್ತಿ ನೋಡೋದು. ಅದಕ್ಕೆ ಆಮೇಲೆ ನಂಗೆ ಇವನ್ ಯಾರು ಅವನು ಇಷ್ಟ.
ವಿನಯ್ ಜಾಸ್ತಿ ದುರಹಂಕಾರ, ಅಹಂಕಾರ ಜಾಸ್ತಿ, ನಾನೇ ಆಗ್ಬೇಕು ಅಂತ ಎಲ್ಲ ಪ್ರತಿಯೊಂದನ್ನು ಇದು ಮಾಡ್ತಾನೆ.
ಛಲವಾದಿ.
ಛಲವಾದಿ, ಯಾರಿಗೂ ಅವರು ಬಗ್ಗಲ್ಲ.
ಯಾವ್ದೋ Drone Pratap ಪಾಪ ಎಲ್ಲೋ ಏನೇ ಮೋಸ ಮಾಡವ್ರೆ ಅನ್ಬಿಟ್ಟು ಪಾಪ ಅವ್ರನ್ನ ಆ ಥರ ಚೀಪಾಗಿ ನೋಡಬಾರ್ದು.
ಯಾಕಂದ್ರೆ ಅವರು ಎಲ್ಲರಿಗೆ ಒಳ್ಳೇದ್ ಮಾಡಿದ್ದಾರೆ, ಅವರೊಬ್ರು ಸೈಂಟಿಸ್ಟ್.
ವಿನಯ ಗೆಲ್ಬೇಕು.
ಓಕೆ, ನಿಮಗೆ ಯಾರು ಇಷ್ಟ?
ನಾನು ನೋಡಲ್ಲ.
Pratap.
Namratha. Namratha. Pratap. Vinay.
Drone Pratap silent, ಆದ್ರೂ ಒಂದೊಂದ್ಸರಿ ಕಿಲ್ಲರ್ ತರ ಆಡ್ತಾರೆ ಅವರು.
silent, ಮೋಸ.
ಮೋಸ.
Drone Pratap ಅವ್ರ ಬಗ್ಗೆ ನಂದು ಯಾವ್ದು ಅನಿಸಿಕೆ ಏನಂತ ಏನಿಲ್ಲ. ಏಕೆಂದರೆ ನಾವು ಒಂದು 50% ನಂಬಿರೋರು, 50% ಬಿಟ್ಟಿರೋರು.
ಬಿಗ್ ಬಾಸ್ ನೋಡ್ತೀವಿ, ಬಿಗ್ ಬಾಸ್ ಇಷ್ಟ. ಬಿಗ್ ಅಲ್ಲಿ ಪ್ಲೇಯರ್ಗಳಿದೆ, ಅವ್ರು ನಮ್ಗೆ ಇಷ್ಟ ಇಲ್ಲ.
ಹಾಯ್ ನಮಸ್ತೆ, ನೀವು ನೋಡ್ತಾ ಇದ್ರ filmibeat Kannada, ನಾನು ಯಶವಂತ್. ಸೊ ಈಗಾಗಲೇ ಬಿಗ್ ಬಾಸ್ ಶೋ ಸಖತ್ TRP ಒಂದಿಗೆ ಒಂದು ಒಳ್ಳೆ ಶೋ ಆಗಿ ಹೊರಹೊಮ್ತಾ ಇದೆ. ಸಾಕಷ್ಟು ಜನ ಬಿಗ್ ಬಾಸ್ ಬಗ್ಗೆ ಮಾತಾಡ್ತಾನೆ ಇದ್ದಾರೆ. ಹಾಗೆ ಬಿಗ್ ಬಾಸ್ ಬಗ್ಗೆ ಬಿಗ್ ಬಾಸ್ ಕಂಟೆಸ್ಟೆಂಟ್ ಅಲ್ಲಿ ಯಾರು ಇಷ್ಟ ಅನ್ನೋದನ್ನ ಜನಗಳೊಟ್ಟಿಗೆ ಕೇಳೋಣ ಅಂತ ಸದ್ಯಕ್ಕೆ ನಾನು ಇಲ್ಲಿ ಬಂದಿದ್ದೀನಿ. ಹಾಗೆ ಬಿಗ್ ಬಾಸ್ ಅಲ್ಲಿ ಯಾರು ಗೆದ್ರೆ ಚೆನ್ನಾಗಿರುತ್ತೆ ಜನಗಳ ಪ್ರಕಾರ. ಸೊ ಜನಾಭಿಪ್ರಾಯ ಕೇಳಕ್ಕೆ ಸದ್ಯಕ್ಕೆ ನಾನು ಇವಾಗ ಇರುವಂಥದ್ದು ಗಾಂಧಿನಗರದಲ್ಲಿ. ಜನ ಏನೇನು ಹೇಳ್ತಾರೆ ನಿಮಗೆ ತೋರಿಸ್ತಾ ಹೋಗ್ತೀನಿ. ಎಪಿಸೋಡ್ನ ಮಿಸ್ ಮಾಡದೆ ನೋಡ್ತಾ ಹೋಗಿ. ಬಿಗ್ ಬಾಸ್ ನೋಡ್ತಾ ಇದ್ದೀರಾ?
ಬಿಗ್ ಬಾಸ್ ನೋಡ್ತಾ ಇದೀನಿ, ಡೈಲಿ ನೋಡ್ತಾ ಇದೀರಿ.
ಡೈಲಿ ನೋಡ್ತಾ ಇದ್ದೀರಾ? ಯಾರು ಇಷ್ಟ ಆಗ್ತಾ ಇದಾರೆ?
ಇಷ್ಟ ಸಂಗೀತ.
ಸಂಗೀತ. ಯಾರು ಗೆಲ್ಬೇಕು?
ಗೆಲ್ಬೇಕು ಸಂಗೀತ ಮತ್ತೆ ಇವರು ಪ್ರತಾಪ್.
ಇಬ್ರಲ್ಲಿ ಒಬ್ರು.
ಇಬ್ರಲ್ಲಿ ಒಬ್ರು. ಸಂಗೀತ ಬ್ರೋ.
ಸಂಗೀತ ಏನಕ್ಕೆ?
ಫುಲ್ ಆರಾಮಾಗಿ ಫೈಟಿಂಗ್ ಮಾಡ್ತಾ ಇದಾರೆ ಅವರು. ಎಲ್ಲಾರು ಅವ್ರ ಕಡೆ ಇದು ಮಾಡ್ತಾರ, ಅವ್ರು ಫೇಸ್ ಮಾಡ್ತಾ ಇದಾರೆ.
ಪ್ರತಾಪ್ ಏನಕ್ಕೆ?
ಪ್ರತಾಪ್ ಯಾರು ಏನಾದ್ರು ಮೈಂಡ್ಗೆ ಆರಾಮಾಗಿ ತೊಗೊಂತ ಇದ್ದಾನೆ, ಆರಾಮಾಗಿ ತಗೊಂಡ್ ಮಾಡ್ತಾ ಇದ್ದಾನೆ, ಅದಕ್ಕೋಸ್ಕರ.
ಹೊರಗಡೆ ಎಲ್ಲ ಸ್ವಲ್ಪ ನೆಗೆಟಿವ್ ಇತ್ತಲ್ಲ ಅವ್ರ ಬಗ್ಗೆ.
ಅದೇ ಅದೆಲ್ಲ ಅವರು ಹಿಡ್ಕೊಂಡು ಆರಾಮಾಗಿ ಆಡ್ತಾ ಇದ್ದಾರೆ.
ವಿನಯ್ ಬಗ್ಗೆ?
ವಿನಯ್ ಬಗ್ಗೆ ಎಲ್ಲ ಏನಿಲ್ಲ ಬಿಡಿ.
ಏಕೆ ಇಷ್ಟ ಆಗ್ತದೆ?
ಅದೆಲ್ಲ ಅವರು ಚೆನ್ನಾಗಿ ಆಡ್ತಾ ಇದ್ದಾರೆ, ಎಲ್ಲ ಆಡ್ತಾ ಇದ್ದಾರೆ.
ಬಟ್ ಸಂಗೀತ ಗೆಲ್ಬೇಕು.
ಸಂಗೀತ ಗೆಲ್ಬೇಕು.
ಸಿನಿಮಾ ನೋಡಲ್ಲ, ಭಾಗ್ಯಲಕ್ಷ್ಮಿ ಸೀರಿಯಲ್ ನೋಡ್ತೀನಿ, ಲಕ್ಷ್ಮೀ ಬಾರಮ್ಮ ನೋಡ್ತೀನಿ, ಎರಡು. Bigg Boss
Bigg Boss ನೋಡ್ತೀರಾ? Bigg Boss ಅಲ್ಲಿ ಯಾರು ಇಷ್ಟ ಆಗ್ತಾರೆ?
ತುಕಾಲಿ ಸಂತು.
ಏನಕ್ಕೆ?
ಅವ್ನ ಕಾಮಿಡಿ ಅದು ಇಷ್ಟ ನನ್ಗೆ, ಅಷ್ಟೇ ಅಷ್ಟೇ.
ನಿನ್ನೆ ನೋಡಿದ್ರ ಅವ್ರ ಹೆಂಡತಿ ಎಲ್ಲ ಹೊಡ್ದಿದ್ದು?
ಹಾ ನೋಡಿದೆ, ಎತ್ತಿ ಒಕಡ್ ಬಿಟ್ರು.
ಹೆಂಗ್ ಹೊಡೆದ್ರು? ಕೋಲೆಲ್ಲ ತಗೊಂಡು?
ಕೋಲೆಲ್ಲ ತಗೊಂಡ್ ಹೊಡೆದ್ರು, ಎತ್ತಿ ಬಿಸಾಕ್ ಬಿಟ್ರೆ ನೋಡ್ದೆ ನೀನು.
ಯಾರು ವಿನ್ ಆಗ್ಬೇಕು ನಿಮ್ಗೆ?
ನಮ್ಗೂ ತುಕಾಲಿ ಸಂತು ವಿನ.
ಅವರೇ ವಿನ್ ಆಗ್ಬೇಕು. ಬೇರೆಯವರೆಲ್ಲ?
ಬೇರೆಯವ್ರು ಆಡ್ತಾರ ಅಂದ್ರೆ ಅವನು ನನ್ಗೆ ಇಷ್ಟ ಅಂತ ನಾನು ಹೇಳೋದು.
Drone Pratap?
ಅವನು ಸರಿಯಾಗಿ ಆಡ್ತಾನೆ.
ನಾನು ಬಿಗ್ ಬಾಸ್ ಜಾಸ್ತಿ ನೋಡಲ್ಲ, ನಾನು ಸೀರಿಯಲ್ಗಳೇ ಜಾಸ್ತಿ ನೋಡೋದು. ಅದಕ್ಕೆ ಆಮೇಲೆ ನಂಗೆ ಇವನ್ ಯಾರು ಅವನು ಇಷ್ಟ ಪಾಪ, ಅವನು ಏನೋ ಒಂದು ಇದು ಅವ್ನು ಬರಲಿ ಅಂತ ಆಸೆ.
ಅವರೇ ಗೆದ್ರೆ ಚೆನ್ನಾಗಿರುತ್ತೆ.
ಅವ್ರಿಗೆ ಗೆದ್ರೆ ಚೆನ್ನಾಗಿರುತ್ತೆ. ಪಾಪ ಅವರು ಏನೋ ಒಂದು ಕಷ್ಟದಿಂದ ಬಂದಿರೋರು, ಕಷ್ಟ ಇರೋರಿಗೆ ಕಷ್ಟ ಗೊತ್ತಾಗೋದು. ಈ ತುಕಾಲಿಗೆ ಏನಿದೆ ಹೇಳಿ, ಅವನಿಗೆ ಹೆಂಡತಿ ಸಪೋರ್ಟ್ ಎಲ್ಲ ಇದೆ, ಇವ್ರಿಗಾದ್ರೆ ಪಾಪ ಇನ್ನೂ ಯಾರು ಸಪೋರ್ಟ್ ಇಲ್ಲ, ನಮ್ಮಂಥವ್ರು ಸಪೋರ್ಟ್ ಮಾಡ್ಬೇಕಲ್ವಾ, ಅದಕ್ಕೆ ಅವ್ರಿಗೆ ಹೇಳೋದು.
ಸೂಪರ್.
ಓಕೆ
ಬ್ರದರ್, ನೀವು ನೋಡ್ತೀರಾ ಬಿಗ್ ಬಾಸ್?
ಹಾ, Bigg Boss favourite.
Okay, ಏನ್ ಇಷ್ಟ ಆಗುತ್ತೆ ಬಿಗ್ ಬಾಸ್ ನಲ್ಲಿ?
ಅಲ್ಲಿ ತುಂಬಾ ಅಂದ್ರೆ ಫಸ್ಟ್ ಸ್ಟಾರ್ಟಿಂಗ್ ಎಲ್ಲ ಚೆನ್ನಾಗಿತ್ತು. ಅಂದ್ರೆ ವಿನ್ನರ್ ಆಗ್ಬೇಕಂದ್ರೆ ಸಂಗೀತ ಅಂಡ್ ಕಾರ್ತಿಕ್, ಅದರಲ್ಲಿ ಒಬ್ರು ವಿನ್ನರ್ ಆಗ್ಬೇಕಷ್ಟೇ.
ಟಾಪ್ ಯಾರು ಆಗ್ಬೇಕು ಇಬ್ರಲ್ಲಿ ಒಬ್ರು ಅಂದ್ರೆ?
ಕಾರ್ತಿಕ್ ಆಗ್ಬೇಕು.
ಕಾರ್ತಿಕ್. ಏನಕ್ಕೆ?
ಅವನು ತುಂಬಾ ಚೆನ್ನಾಗಿ ಮಾಡ್ತಾನೆ, ಎಲ್ಲ ಜಾಸ್ತಿ ಪಾಯಿಂಟ್ಸ್ ತಗೋತಾನೆ, ಆಟ ಮಸ್ತ್ ಆಡ್ತಾನೆ.
ಅಗ್ರೆಷನ್ ಹೆಂಗಿದೆ?
ವಿನಯ್ ಜಾಸ್ತಿ ದುರಹಂಕಾರ, ಅಹಂಕಾರ ಜಾಸ್ತಿ, ನಾನೇ ಆಗ್ಬೇಕು ಅಂತ ಎಲ್ಲ ಪ್ರತಿಯೊಂದನ್ನು ಇದು ಮಾಡ್ತಾನೆ. ಅಂದ್ರೆ ಕಾರ್ತಿಕ್ ವಿನ್ ಆಗ್ಬೇಕು.
ಬಿಗ್ ಬಾಸ್ ಅಲ್ಲಿ ಯಾರು ಇಷ್ಟ ಆಗ್ತಾರೆ?
Sangeetha Shrungeri.
ಯಾರು ಗೆಲ್ಬೇಕು?
Sangeetha Shrungeri. ಅವಳು ತುಂಬಾ ಬೋಲ್ಡ್ ಆಗಿ ಆಡ್ತಾಳೆ, ಎಲ್ಲಾನು ಫೇಸ್ ಮಾಡ್ತಾಳೆ. ಅದಕ್ಕೆ
ತುಂಬಾ ಅಳ್ತಾರೆ ಅನ್ನೋದು ಕೂಡ ಇದೆ.
ಅಷ್ಟ್ ನೋವು ಕೊಡ್ತಾರಲ್ಲ, ಅಳ್ತಾರೆ ಅಷ್ಟೇ. ಹುಡುಗರ್ ವೀಕ್ನೆಸ್ ಅಲ್ಲ ಅದು ಅಳೋದು. ಅದಕ್ಕೆ
ವಿನಯ್ ಅಗ್ರೆಷನ್ ಹೆಂಗ್ ಅನ್ಸುತ್ತೆ?
ಅಂದ್ರೆ ಹುಡುಗರು ಅಂದ್ರೆ ಆತರ ಇರ್ಬೇಕು, ಆದ್ರೆ ಅಷ್ಟು ಕೆಟ್ಟದಾಗೆಲ್ಲ ವರ್ತನೆ ಮಾಡೋದಷ್ಟು ಇಷ್ಟ ಆಗಲ್ಲ.
ನಮಗೆ ಸಂಗೀತ ಇಷ್ಟ ಆಗಿದೆ.
ಏನಕ್ಕೆ ಸರ್?
ಅವರು ಬಹಳ ಚೆನ್ನಾಗಿ ಆಟ ಆಡ್ತಾ ಇದ್ದಾರೆ, ಒಳ್ಳೆ ಟಾಸ್ಕ್ ಮಾಡ್ತಾ ಇದ್ದಾರೆ, ಛಲವಾದಿ, ಯಾರಿಗೂ ಅವರು ಬಗ್ಗಲ್ಲ.
ಛಲವಾದಿ, ಬಗ್ಗಲ್ಲ.
ಆ ನವೀನ್ಗಂತೂ ಚೆನ್ನಾಗಿ ಆಟ ಆಡಿಸ್ತಾ ಇದ್ದಾರೆ.
ತುಂಬಾ ಕಾನ್ಫಿಡೆನ್ಸ್ ಇದೆ ವಿನಯ್.
ವಿನಯ್ಗೆ ತುಂಬಾ
ಹಾ,
ವಿನಯ್ ಅಗ್ರೆಷನ್.
ವಿನಯ್ದು ಎಲ್ಲ ಒಳ್ಳೆಯವರು ಆದ್ರೂ ಅವರು ಆಟದಲ್ಲಿ ಸ್ವಲ್ಪ ಪಡ್ತಾ ಇದ್ದಾರೆ.
ಇಲ್ಲ, ವಿನಯ್ ಒಳ್ಳೆಯವ್ರೆ, ದುರಂಕಾರ ಬಿಡ್ಬೇಕಷ್ಟೇ.
ಸೊ ಯಾರು ಗೆಲ್ಬೇಕು ಹಂಗಾರೆ?
ನಮಗೆ ಸಂಗೀತ ಸಂಗೀತನೇ ಗೆಲ್ಬೇಕು.
ಸಂಗೀತ ಗೆಲ್ಬೇಕು.
Drone Pratap ಬಗ್ಗೆ ಏನ್ ಹೇಳ್ತೀರಾ?
Drone Pratap ಸೈಲೆಂಟ್, ಆದ್ರೂ ಒಂದೊಂದ್ಸರಿ ಕಿಲ್ಲರ್ ತರ ಆಡ್ತಾರೆ ಅವರು.
ಸೈಲೆಂಟ್ ಮೋಸ
ಮೋಸ. ಅವರು ಸೈಲೆಂಟ್ ಕಿಲ್ಲರ್ ಅವರು.
Varthur Santhosh
ಅಮಾಯಕ.
ವರ್ತೂರ್
ಅಮಾಯಕ, ಏನು ಗೊತ್ತಿಲ್ಲ.
ಓಕೆ,
ಆದ್ರೂ
ಬಿಗ್ ಬಾಸ್ ಬರ್ಬಾರ್ದಾಗಿತ್ತು.
ಕಾಮಿಡಿ ಜೊತೆಲಿ
Varthur Santhosh ಬಿಗ್ ಬಾಸ್ಗೆ ಬರ್ಬಾರ್ದಾಗಿತ್ತು. ಅಮಾಯಕ, is not capable to handle the pressure.
Actually Bigg Boss ನಾನು ಜಾಸ್ತಿ ನೋಡ್ತಿಲ್ಲ ಈ ನಡುವೆ. ಕಂಪ್ಯಾರಿಟಿವ್ಲಿ ಪ್ರತಿ ಸೀಸನ್ ಫ್ರಮ್ ಸೀಸನ್ 1 ನೋಡ್ಕೊಳ್ತಾ ಬಂದರೆ ಆ್ಯಕ್ಚುಲಿ ಸ್ವಲ್ಪ ಅಷ್ಟು ಚೆನ್ನಾಗಿಲ್ಲ. ಒಂದು ಸ್ವಲ್ಪ ಅಷ್ಟೇ ನಾನು ಫಾಲೋ ಅಪ್ ಮಾಡೋದು.
ಯಾರು ಇಷ್ಟ ಆಗ್ತಾರೆ ಫಾಲೋ ಅಪ್ ಅಲ್ಲಿ?
ಫಾಲೋ ಅಪ್ಪಲ್ಲಿ ಜಾಸ್ತಿ ಅಂದರೆ ನಾನು ಜಾಸ್ತಿ ಅಷ್ಟು ನೋಡಲ್ಲ. ಅಷ್ಟು ನೋಡಿದ್ರು ಅದರಲ್ಲಿ ಪ್ರತಾಪ್ ಇಷ್ಟ ಆಗ್ತಾರೆ. ಆದರೆ ಅವ್ರು ಜೆನ್ಯೂನಾಗೇ ಅವ್ರು ಆಡ್ತಿದ್ದಾರೆ. ಬಟ್ ಅವ್ರ ಮನೇಲಿರೋರೆಲ್ಲ ಅವ್ರದ್ದೇ ಒಂದು ತಪ್ಪು, ಎಲ್ಲದಕ್ಕೂ ಅವ್ರನ್ನೇ ಬ್ಲೇಮ್ ಮಾಡೋ ಥರ ಮಾಡ್ತಿದ್ದಾರೆ. So that is not fair. So ಅವ್ರು ಇಷ್ಟ ಆಗ್ತಾರೆ ನನಗೆ, ಅವರೇ ಗೆಲ್ಲಬೇಕು.
ಪ್ರತಾಪ್.
ಹೌದು.
ಓಕೆ, ಸೊ ಹೊರಗಡೆ ಏನೇ ನೆಗೆಟಿವ್ ಇದ್ರು ಸೊ ಪಾಸಿಟಿವ್ ಆಗಿ ಮಾಡ್ಕೊಂಡು.
ಹಾಂ, ಹೌದು.
ಬಿಗ್ ಬಾಸ್ ನೋಡ್ತೀನಿ ಸರ್.
ಯಾರು ಇಷ್ಟ ಆಗ್ತಾರೆ ಬಿಗ್ ಬಾಸ್ ಅಲ್ಲಿ?
ಬಿಗ್ ಬಾಸ್ ಅಲ್ಲಿ ಪ್ರತಾಪ್ ಅವರು ಇಷ್ಟ ಆಗ್ತಾರೆ, ಮತ್ತೆ
ಸಂಗೀತ, ವಿನಯ್,
ಸಂಗೀತ, ವಿನಯ್ ಎಲ್ಲರೂ ಇಷ್ಟ ಆಗ್ತಾರೆ.
ಅವ್ರು ಇಷ್ಟ ಆಗ್ತಾರೆ. ಯಾರು ಗೆದ್ರೆ ಚೆನ್ನಾಗಿರುತ್ತೆ?
ಯಾರು ಈ ಸಲ ಯಾರೋ ಲೇಡಿ ಗೆದ್ರೆ ಒಳ್ಳೇದು ಅನ್ಸುತ್ತೆ.
ಹೌದಾ?
ಯಾಕಂದ್ರೆ ಶ್ರುತಿ ಅವರು ಲಾಸ್ಟ್ ಟೈಮ್ ಲೇಡಿ ಒಬ್ಬರೇ ಗೆದ್ದಿರೋದು, ಇನ್ಯಾರು ಗೆದ್ದಿಲ್ಲ. ಯಾರು
ಸಂಗೀತ ಇದಾರೆ, ಇದ್ದಾರೆ, ನಮ್ರತ ಇದ್ದಾರೆ.
ನಮ್ರತ ಸಿರಿ ಅವರು ಆಗಲ್ಲ, ಸಂಗೀತ ಅವ್ರು ಗೆದ್ರೆ ಗೆಲ್ಬೇಕಷ್ಟೇ.
ಗೆಲ್ಬೇಕಾ? ವಿನಯ್ ಬಗ್ಗೆ ಏನ್ ಹೇಳ್ತೀರಾ? ತುಂಬಾ ಕೋಪ ತಾಪ, ವಿಲನ್ ಅಂತಾರೆಲ್ಲ.
ಎಲ್ಲ ವಿಲನ್ ಅಂತಾರೆ, ಅವ್ರಿಗೆ ಒಳಗಡೆ ಇರ್ಬೇಕಾದ್ರೆ ಆ ಕಂಡೀಷನ್ ಸಿಚುವೇಶನ್ ಆ ಥರ ಇರುತ್ತೆ, ಆ ಥರ ಮಾಡ್ಸುತ್ತೆ, ಏನು ಮಾಡೋಕ್ಕಾಗಲ್ಲ. ಚೆನ್ನಾಗಿ ಎಲ್ಲ ಚೆನ್ನಾಗಿ ಆಡ್ತಾರೆ.
ಯಾರು ಇಷ್ಟ ಆಗ್ತಾರೆ ಬಿಗ್ ಬಾಸ್ ನಲ್ಲಿ?
ವರ್ತೂರ್.
Varthur Santhosh. ಏನಕ್ಕೆ?
ಅವರು ಇಷ್ಟ ಆಗುತ್ತೆ, ಡೈರೆಕ್ಟ್ ಮಾತಾಡ್ತಾರಲ್ಲ.
ಯಾರು ಗೆಲ್ಬೇಕು?
ವರ್ತೂರ ಗೆಲ್ಬೇಕು.
ಅವರೇ ಗೆಲ್ಬೇಕಾ?
ಸೆಕೆಂಡ್ ಆದ್ರೆ ವಿನಯ್.
ಓಕೆ ಮೇಡಮ್, ನಿಮ್ಗೆ?
ವಿನಯ್ ಗೆಲ್ಬೇಕು.
ವಿನಯ್ ಏನಕ್ಕೆ?
ಚೆನ್ನಾಗ್ ಆಡ್ತಾನೆ, ಅಗ್ರೆಸ್ ಜಾಸ್ತಿ.
ಅವರೇ ಇಷ್ಟ ಆಗ್ತಾರಾ?
ಹಾ, ಅವರೇ ಇಷ್ಟ ಆಗ್ತಾರೆ.
ವಿಲನ್ ಅಂತೆಲ್ಲ ಹೇಳ್ತಾರಲ್ಲ.
ವಿಲನ್
ವಿಲನ್ ಆಗಿದ್ರೇನೆ ಚೆನ್ನಾಗಿರೋದು.
ಓಕೆ, ಹಂಗೆ ಇರ್ಬೇಕಾ?
ಹಂಗೆ ಇರ್ಬೇಕು.
ಕಾರ್ತಿಕ್ ಮತ್ತೆ ಇನ್ಯಾರವನು
ವಿನಯ್.
ಸಂಗೀತ.
ಹಾ, ವಿನಯ್ ಅವರು ಇಬ್ರು ಸ್ವಲ್ಪ ಕಾಂಪಿಟೇಷನ್ ಇದ್ದಾರೆ ಅವರಲ್ಲಿ. ಮತ್ತೆ ಸಂಗೀತ ಮತ್ತೆ ಇವಳು ಯಾರು
ಏನು?
ನಮ್ರತಾ ಅವರೆಲ್ಲರೂ ಒಂದೇ ಸಮ ಆಟ ಆಡ್ತಾ ಇದ್ದಾರೆ. ಯಾರು ಬರ್ತಾರೆ ಅಂತ ಗೊತ್ತಿಲ್ಲ.
ಪುಟ್ಟ, ನೀನ್ ನೋಡ್ತೀಯಾ ಬಿಗ್ ಬಾಸ್? ಯಾರು ಇಷ್ಟ ಆಗ್ತಾರೆ?
ನಂಗೆ ಇಷ್ಟ.
ಯಾರು ಇಷ್ಟ? ನಿನ್ ಫೇವ್ರೇಟ್ ಕಂಟೆಸ್ಟೆಂಟ್ ಏನು? ಸಂಗೀತ, ವಿನಯ್, ಕಾರ್ತಿಕ್, ಯಾರು ಇಲ್ವಾ? ಹೇಳು.
ಕಾರ್ತಿಕ್.
ಕಾರ್ತಿಕ್. ಯಾರು ವಿನ್ ಆಗ್ಬೇಕು?
ಕಾರ್ತಿಕ್ ಮತ್ತೆ
ವಿನಯ್.
ಕಾರ್ತಿಕ್ ಅಲ್ಲ,
ಕಾರ್ತಿಕ್. ತುಕಾಲಿ ಸಂತನ, ವರ್ತೂರ್ ಸಂತನ,
ನಮ್ರತಾ ಮತ್ತೆ ಕಾರ್ತಿಕ್.
ಇಬ್ರು ಇರ್ಬೇಕಾ?
ಬಿಗ್ ಬಾಸ್ ಸರ್ ಅಂದರೆ ಎಲ್ಲ ಅವ್ರವ್ರಿಗೆ ಒಂಥರ, ಒಬ್ರನ್ನ ಕಂಡ್ರೆ ಒಬ್ರನ್ನ ಆಗಲ್ಲ. ಈಗ ಇವ್ರ ಪಾಪ ಯಾವುದೋ Drone Pratap ಪಾಪ ಎಲ್ಲೋ ಏನೇ ಮೋಸ ಮಾಡವ್ರೆ ಅಂದ್ಬಿಟ್ಟು ಪಾಪ ಅವ್ರನ್ನ ಆ ಥರ ಚೀಪಾಗಿ ನೋಡಬಾರ್ದು ಮನೇಲಿ. ಮತ್ತು ನಂದೇ ಸ್ಟ್ಯಾಂಡರ್ಡು, ನನ್ನ ಬಿಟ್ರೆ ಯಾರೂ ಇಲ್ಲ ಅಂತ ಅವ್ರ ಹೆಸ್ರೇನು?
ವಿನಯ್.
ವಿನಯ್, ಹಾಂ, ಅವ್ರದ್ದೊಂದು. ಮತ್ತು
ಸಂಗೀತ.
ಇವರು ಅವ್ರ ಹೆಸ್ರೇನವರು ಧಾರಾವಾಹಿಲಿ ಪಾರ್ವತಿ ಪಾತ್ರ ಮಾಡಿದ್ರಲ್ಲ, ಹಾಂ, ಅವರು ಅವ್ರದ್ದೇ ನಡಿಬೇಕು.
ಸಂಗೀತ.
ಅವ್ರು ಬಿಟ್ಟರೆ ನಂದು ಇನ್ನೇನು ಬೇರೆಯವ್ರ ಮಾತನ್ನ ಕೇಳಲ್ಲ ಅವರು, ನಮ್ಮ ಮಾತೇ ನಡಿಬೇಕು ಅನ್ನೋ ಥರ ವಾದ ಮಾಡೋದು.
ಸೊ ಯಾರು ಗೆಲ್ಬೇಕು ನಿಮ್ ಪ್ರಕಾರ?
ನನ್ನ ಪ್ರಕಾರ ಸರ್, ಒಂದು ಇಲ್ಲ Drone Pratap, ಇಲ್ಲ ಅಂದರೆ ನಮ್ಮ ಹಳ್ಳಿಕಾರು Varthur Santhosh.
Varthur Santhosh.
ಇವರಿಬ್ಬರಲ್ಲಿ ಯಾರಾದರೂ ಒಬ್ರು ಬರ್ತಾರೆ ಅನ್ನೋ ನನ್ನ ಉದ್ದೇಶ.
ಓಕೆ.
ಅದು ಬಿಟ್ಟರೆ ಬೇರೆಯವ್ರ ಬಗ್ಗೆ ನಾವು ಅಷ್ಟೊಂದು ಇದು ಇಂಟ್ರೆಸ್ಟ್ ಇಲ್ಲ ಅವರಿಬ್ಬರೇ. ಬಟ್ ಅವ್ರು ನಾನು ಈ ಮನೇಲಿ ಇರಲ್ಲ ಅಂದಾಗ ಅವ್ರ ತಾಯಿಗೋಸ್ಕರ ಬಂದಿದ್ರಲ್ಲ, ಅವಾಗ ಎಷ್ಟು ಓಟು ಬಿದ್ದಿದ್ದು, ಎಷ್ಟು ಓಟ್ ಆಗೋದ್ರಿಂದ ಅದರಿಂದ ನಮಗೆ ಒಂಥರ ಖುಷಿ ಆಯಿತು.
ಸರ್, ನೀವು ನೋಡ್ತೀರಾ ಬಿಗ್ ಬಾಸ್?
ಸರ್, ನಾನೊಬ್ಬ junior artist incharge. So big ಬಾಸ್ಗೂ ನಾನು ಹೋಗ್ತಾನೆ ಇರ್ತೀನಿ, ಆಲ್ಮೋಸ್ಟ್ ಪ್ರತಿ ವಾರ ಹೋಗ್ತೀನಿ. ಅಲ್ಲಿ ಯಾರೆಲ್ಲ ಎಲಿಮಿನೇಷನ್ ಹಾಕ್ತಾರೆ ನಮ್ಗೆ ಮೊದಲೇ ಗೊತ್ತಿರುತ್ತೆ, ಬಟ್ ನಾವು ಹೇಳಲ್ಲ ಆಚೆ.
ಬಟ್ ನಮಗೂ ಏನು ಅಂದರೆ Varthur Santhosh ಅವ್ರು ಗೆಲ್ಲಬೇಕು ಅಂತ ಒಂದು ಆಸೆ ಇದೆ.
ಹ್ಮ್
ಏಕೆಂದರೆ ಅವ್ರು ಕಷ್ಟಪಟ್ಟು ರೈತರಾಗಿ ಮುಂದೆ ಬಂದಿರೋರು.
ಹ್ಮ್
ಈ ನಮ್ಮ ಅಂದರೆ ನಮಗೆಲ್ಲ ಅಲ್ಲಿ ಪರಿಚಯ ಇರೋರು, ಹೇಳೋಕ್ಕಾಗಲ್ಲ ನಾವು.
ಓಕೆ.
ನಮ್ಮ ವಿನಯ್ ಅವರು, ಯಾಕೆಂದರೆ ನಾನು ನಮ್ಮಲಚ್ಚಿ ಸೀರಿಯಲ್ ಮಾಡ್ತಿದ್ದೀನಿ, ವಿನಯ್ ಅವರು ಅದರಲ್ಲಿ ಒಂದು ಪಾತ್ರ ಮಾಡಿದ್ದಾರೆ, ಅವರು ಪರಿಚಯ ಇದ್ದವ್ರೆ. ಇವಾಗ ನಮ್ಮ ಸಂಗೀತ ಅವ್ರು ಬಂದರೆ ಚಾರ್ಲಿ 777, ಅದಕ್ಕೂ ನಾವು ಜೂನಿಯರ್ ಆರ್ಟಿಸ್ಟ್ ಹಾಕಿದ್ವಿ, ಅವರು ಪರಿಚಯ ಇದ್ದವ್ರೆ.
ಒಟ್ಟು ಯಾರು ಗೆಲ್ಬೇಕು ಇಲ್ಲಿ ನಿಮ್ ಪ್ರಕಾರ?
ಅದೇ ಹೇಳಿದ್ನಲ್ಲ ಸರ್, ನಾವು Varthur Santhosh.
Varthur Santhosh ಗೆಲ್ಬೇಕು.
ಏಕೆಂದರೆ ಕಷ್ಟಪಡೋರು ಗೆಲ್ಬೇಕು ಸರ್. ಇವರು ಮಾಮೂಲಿ ಇವರು ಧಾರಾವಾಹಿ ಸಿನಿಮಾ ಮಾಡ್ತಾನೆ ಇರ್ತಾರೆ, ಅವ್ರು ದುಡ್ಡು ತಗೊಂಡೇನು ಪ್ರಯೋಜನ ಇಲ್ಲ. ಬಟ್ ನಮ್ಮ ರೈತರ ಕಡೆ ಸಪೋರ್ಟ್ ಮಾಡೋರು ಗೆದ್ದರೆ ಅವ್ರು ಇನ್ನೊಂದಕ್ಕೆ ಹಾಕ್ತಾರೆ.
ಓಕೆ
ಈ ಮುಂದೆ ಹಳ್ಳಿ ಕಾರ್ ಮಾಡೋದಿರ್ಬೋದು, ಅದನ್ನು ಇನ್ನೂ ಚೆನ್ನಾಗಿ ಮಾಡ್ತಾರೆ ಆ ದುಡ್ಡು ತಗೊಂಡು ಅನ್ನೋದು ಒಂದಿದು.
ಓಕೆ.
Drone Pratap ಅವ್ರ ಬಗ್ಗೆ ನಂದು ಯಾವುದು ಅನಿಸಿಕೆ ಏನಂತ ಏನಿಲ್ಲ. ಏಕೆಂದರೆ ನಾವು ಒಂದು 50% ನಂಬಿರೋರು, 50% ಬಿಟ್ಟಿರೋರು. ಅದರಲ್ಲೆಲ್ಲ ಅಂದರೆ ನಮಗೆ Varthur Santhosh ಅವರೇ ಗೆಲ್ಲಬೇಕು ಅಂತ ಒಂದಿದೆ.
ಬಿಗ್ ಬಾಸ್ ಅಲ್ಲಿ ಪ್ರತಾಪ್.
ಪ್ರತಾಪ್
ಪ್ರತಾಪ್ ಇಷ್ಟ ಆಗ್ತಾರೆ ಏನಕ್ಕೆ?
ಹಂಗೆ
ಯಾಕಂದ್ರೆ ಅವರು ಎಲ್ಲರಿಗೆ ಒಳ್ಳೇದ್ ಮಾಡಿದ್ದಾರೆ, ಅವರೊಬ್ರು ಸೈಂಟಿಸ್ಟು, ಅದಕ್ಕೆ ಇಷ್ಟ.
ಓಕೆ, ಸೊ ತುಂಬಾ ನೆಗೆಟಿವ್ ಬಂತಲ್ಲ ಎಲ್ಲ ಸುಳ್ಳು ಹಂಗೆ ಹಿಂಗೆ ಅಂತ.
ಅವರೆಲ್ಲ ಹಂಗೆ ಅಂತ ಅದನ್ನೆಲ್ಲ ನಾವು ನಂಬಾರ್ದು. ಅವ್ರು
ಟ್ರೋಲ್ ಮಾಡಿದವ್ರೆ ಅವ್ರಿಗೆ ಸಪೋರ್ಟ್ ಮಾಡ್ತಾರಲ್ಲ ಸರ್ ಇವಾಗ.
ಹಾ, ಸೊ ಯಾರು ಗೆಲ್ಬೇಕಂಗಾರೆ?
ಓಕೆ,
ಪ್ರತಾಪೆ.
ಪ್ರತಾಪ್ ಇಲ್ಲಾಂದ್ರೆ Varthur Santhosh, ಇಬ್ರಲ್ಲಿ ಒಬ್ರು.
ಪ್ರತಾಪ ಗೆಲ್ಬೇಕಾ?
ಹಾ, ಪ್ರತಾಪ್.
ಬೇರೆ ಸಂಗೀತ, ವಿನಯ್, ಕಾರ್ತಿಕ್?
ಅಲ್ಲ, Varthur Santhosh.
Varthur Santhosh ಏನಕ್ಕೆ?
ಹಂಗೆ ಅಂದ್ರೆ ಅವರೇ ಎಲ್ಲ ಹೆಲ್ಪ್ ಮಾಡ್ತಾರಲ್ಲ ಬೇರೆಯವ್ರಿಗೆ, ಅದಕ್ಕೆ.
ಹಾ, ಸೊ ಜನಕ್ಕೆ ಯಾರು ಹೆಲ್ಪ್ ಮಾಡ್ತಾರೋ ಅವರೇ ಗೆಲ್ಬೇಕು.
ಹಾ.
ಓಕೆ, ಹೇಳಿ.
ಅವರು ಬಡವರಿಲ್ಲ ಸರ್, ಅದಕ್ಕೆ.
ಸಂಗೀತ.
Drone Pratap.
Drone Pratap, ಸಂಗೀತ. ಸಂಗೀತ ಏನಕ್ಕೆ?
ಅಂದ್ರೆ ಅವರು ತುಂಬಾ ಬೋಲ್ಡ್ ಆಗಿ ಆಡ್ತಾ ಇದಾರೆ, ಅದಕ್ಕೆ.
ಯಾರು ಗೆಲ್ಬೇಕು?
ಸಂಗೀತ.
ಸಂಗೀತನೇ ಗೆಲ್ಬೇಕು. ನಿಮ್ಗೆ?
ಪ್ರತಾಪ್.
ಪ್ರತಾಪ್ ಏನಕ್ಕೆ?
ಅವ್ರನ್ನ ಅವ್ರು ಪ್ರೂವ್ ಮಾಡ್ಕೋತಾ ಇದ್ದಾರೆ. ಸೊ ಅದೆಲ್ಲರಿಗೂ ಗೊತ್ತಾಗ್ಬೇಕು ಅವ್ರು ಏನು ಅಂತ. ಸೊ ಹಾಗಾಗಿ
ಸೊ ಹೋಗೋಕ್ಕಿಂತ ಮುಂಚೆ ಹೆಂಗಿತ್ತು? ತುಂಬಾ ನೆಗೆಟಿವ್ ಆಗಿತ್ತು ಹಂಗೆ, ನೀವ್ ಹೆಂಗ್ ಅನ್ಕೊಂಡಿದ್ರಿ?
ಹೌದು, ನೆಗೆಟಿವ್ ಇನ್ಫಾರ್ಮೇಶನ್ ಸಿಗುತ್ತೆ, ಬಟ್ ಎಲ್ಲನೂ ಸತ್ಯ ಇರೋದಿಲ್ಲ ಅಲ್ಲ. ಸೊ ನೋಡ್ದಾಗ್ಲೇ ಗೊತ್ತಾಗೋದು.
ಸೊ ನೀವು ಬೈಕೊಂಡಿದ್ರ ಅವಾಗ?
ಯಾರನ್ನ?
ಪ್ರತಾಪ್.
ಖಂಡಿತ ಇಲ್ಲ. ಒಬ್ರ ಬಗ್ಗೆ ಪೂರ್ತಿ ಗೊತ್ತಿಲ್ಲ ಅಂದ್ಮೇಲೆ ಏನಕ್ಕೆ ಬೈಕೋಬೇಕು?
ಹ್ಮ್ ಹ್ಮ್ ಓಕೆ.
So we have no rights ಅಲ್ಲ. ಸೊ ಹಾಗಾಗಿ ಪ್ರತಾಪ್ ಇಷ್ಟ, ಅವರೇ ಗೆಲ್ಬೇಕು.
ಸೊ ತುಂಬಾ ಸೈಲೆಂಟ್ ಆಗಿರ್ತಾರೆ, ಹಂಗೆ ಹಿಂಗೆ ಅಂತೆಲ್ಲ ಹೇಳ್ತಾರೆ.
ಅವ್ರು ಇರೋದೇ ಹಾಗೆ, ಅದು ನೇಚರ್ ಅಲ್ಲ. ಸೊ ಏನ್ ಮಾಡೋದು?
ಸೊ ಅವರೇ ಗೆಲ್ಬೇಕು.
ಎಸ್,
ಗೆದ್ಮೇಲೆ ಯಾವ ತರ ಪ್ರತಾಪ್ನ ನೋಡಕ್ ಇಷ್ಟಪಡ್ತೀರಾ?
ಈಗ ಹೇಗಿದಾರೋ ಹಾಗೆ ಇರ್ಬೇಕು. ಗೆದ್ದ ತಕ್ಷಣ ಬದಲಾಗಬಾರ್ದು, ಚೇಂಜ್ ಆಗ್ಬಾರ್ದು.
ಚೇಂಜ್ ಆಗೋದ್ ಬೇಡ. ಯಾರು ಇಷ್ಟ ಆಗ್ತಾ ಇದಾರೆ?
ಸರ್, ನಮಗೆ Varthur Santhosh.
ಹೌದಾ, ಏನಕ್ಕೆ?
ಅಂದ್ರೆ ರೈತ ಪರ ಹೋರಾಟ ಮಾಡ್ದವರು, ಮತ್ತೆ ಕಾರ್ತಿಕ್, ಮತ್ತೆ ಓಪನ್ ಅಪ್ ಆಗಿ ಆಡ್ತಿದ್ದಾರೆ ಅವರು, ತುಂಬಾ ಇಷ್ಟ ಆಗ್ತಿದೆ ಕಾರ್ತಿಕ್ ಬಗ್ಗೆ. ಅದಕ್ಕೋಸ್ಕರ ಅವ್ರು ಕಾರ್ತಿಕ್, ವರ್ತೂರು, ಪ್ರತಾಪ್ ಮೂರು ಜನದಲ್ಲೂ ಫೈಟ್ ಇದೆ.
ಯಾರು ಗೆಲ್ಬೇಕು?
ಅಂದ್ರೆ ಇಂಥವ್ರೆ.
ಗೆಲ್ಬೇಕು ನಿಮ್ ಪ್ರಕಾರ ಯಾರು ಗೆಲ್ಬೇಕು?
ನನ್ನ ಪ್ರಕಾರ, ಆಟದ ಪ್ರಕಾರ ಅಂದ್ರೆ ಕಾರ್ತಿಕೇ ಗೆಲ್ಬೇಕು.
ಕಾರ್ತಿಕ್ ಗೆಲ್ಬೇಕಾ? ಓಕೆ ಸರಿ. ಬಿಗ್ ಬಾಸ್ ನೋಡ್ತೀರಾ?
ಹಾ ಬ್ರೋ, ನೋಡ್ತೀನಿ.
ಬಿಗ್ ಬಾಸ್ ಅಲ್ಲಿ ಯಾರು ಇಷ್ಟ ಆಗ್ತಾ ಇದಾರೆ?
ಇಷ್ಟ ಯಾರು ಆಗ್ತಿಲ್ಲ, ಯಾರು ಇಷ್ಟ ಆಗ್ತಿಲ್ಲ ಬ್ರೋ ಬಿಗ್ ಬಾಸ್ ಅಲ್ಲಿ.
ಹಾಗಾದ್ರೆ ಯಾರು ಗೆಲ್ಬೇಕು, ಯಾರು ಗೆಲ್ತಾರೆ?
Drone Pratap ಗೆಲ್ಬೇಕು.
ಏನಕ್ಕೆ Drone Pratap?
ಏನಕ್ಕೆ ಅಂದ್ರೆ ಪಾಪ ಅವರು ಒಳ್ಳೆಯವರು ಅಂತ ಅನಿಸ್ತಾ ಇದೆ ಅಷ್ಟೇ.
ಅವ್ರಿಗೆದ್ರೆ ಚೆನ್ನಾಗಿ.
ಅವ್ರಿಗಿದ್ರೆ ಚೆನ್ನಾಗಿರುತ್ತೆ.
ಬಿಗ್ ಬಾಸ್ ನೋಡ್ತೀರಾ?
ಹಾ, ನೋಡ್ತೀವಿ.
ಯಾರು ಇಷ್ಟ ಆಗ್ತಾರೆ?
ಪ್ರತಾಪ್, Drone Pratap.
ಏನಕ್ಕೆ?
ಹೌದು, ಅವ್ರ ಏನೋ ಒಂಥರ ಇಷ್ಟ ಅಷ್ಟೇ.
ಹೌದಾ? ಓಕೆ, ನೀವು ನೋಡ್ತೀರಾ?
ವಿನಯ್, ವಿನಯ್, ವಿನಯ್ ಇಷ್ಟ.
ವಿನಯ್ ಏನಕ್ಕೆ?
ವಿನಯ್ ಅಂದ್ರೆ ಆಕ್ಟಿವ್ ಆಗಿದ್ದಾರೆ, ಚೆನ್ನಾಗಿ ಆಡ್ತಾ ಇದ್ದಾರೆ. ಜಗಳ ಆಡೋದಿರ್ಲಿ, ಹಂಗಿದ್ರೆ ತಾನೇ ಸ್ಪೋರ್ಟಿವ್ ಆಗಿದ್ರೆ ತಾನೇ ಗೆಲ್ಲಕ್ ಸಾಧ್ಯ. ನಂಗೆ ವಿನಯ್ ಇಷ್ಟ, ವಿನಯೇ ಗೆಲ್ಬೇಕು.
ಅವರೇ ಗೆಲ್ಬೇಕಾ? ನಿಮಗೆ ಯಾರು ಇಷ್ಟ?
ನಂಗೂ ವಿನಯ್ ಇಷ್ಟ, ವಿನಯ ಗೆಲ್ಬೇಕು.
ಓಕೆ, ನಿಮಗೆ ಯಾರು ಇಷ್ಟ?
ನಾ ನೋಡಲ್ಲ.
ಇರ್ತಾರೆ?
ವಿನಯ್.
ವಿನಯ್.
ಪ್ರತಾಪ್.
ಪ್ರತಾಪ್.
ನಮ್ರತಾ. ನಮ್ರತಾ. ಪ್ರತಾಪ್. ವಿನಯ್.
ಏನಕ್ಕೆ?
ನಮ್ರತಾ.
ನಮ್ರತಾ ಏನಕ್ಕೆ? ಚೆನ್ನಾಗಿ ಆಟ ಆಡ್ತಾರೆ.
ಎಸ್, ಚೆನ್ನಾಗಿ ಆಟ ಆಡ್ತಾರೆ.
ಓಕೆ, ನಿಮಗೆ?
ವಿನಯ್ ಅವರು ಏನೇ ಹೇಳ್ಬೇಕಾದ್ರೆ ಡೈರೆಕ್ಟ್ ಹೇಳ್ತಾರೆ, ಅದಕ್ಕೆ ಇಷ್ಟ ಆಗುತ್ತೆ. Pratap is a natural guy, natural ಆಗಿರ್ತಾರೆ.
ಯಾರು ಗೆಲ್ಬೇಕು?
ನಮ್ಗೆ ಪ್ರತಾಪ್.
ಪ್ರತಾಪ್. ಈ ಹೊರಗಡೆ ಎಲ್ಲ ತುಂಬಾ ನೆಗೆಟಿವ್ ಇತ್ತಲ್ಲ, ಬೈತಾ ಇದ್ರಲ್ಲ ಅವ್ರಿಗೆ.
ಅವ್ರು ಅದಕ್ಕೋಸ್ಕರ ಪ್ರೂವ್ ಮಾಡ್ಕೋಬೇಕಂತಾನೆ ಬಿಗ್ ಬಾಸ್ ಒಳಗೆ ಬಂದಿದಾರಲ್ವಾ, ಸೊ ಅವ್ರು ವಿನ್ ಆಗ್ಬೇಕು.
ಅವರು ವಿನ್ ಆದ್ರೆ ಖುಷಿ ಆಗುತ್ತೆ. ನಿಮಗೆ ವಿನಯ?
ವಿನಯ್.
ಅವರೇ ಗೆಲ್ಬೇಕು.
ನಮ್ರತಾ.
ನಮ್ರತಾ.
ಪ್ರತಾಪ್.
ನಮಗ್ ಕಾರ್ತಿಕ್.
ಕಾರ್ತಿಕ ಏನಕ್ಕೆ?
ಕಾರ್ತಿಕ್ ಟ್ರೂ ಆಗಿ ಆಡ್ತಾನೆ, ಏನು ಫೇಕ್ ಆಗಿ ಆಡಲ್ಲ ಕಾರ್ತಿಕ್
ಓಕೆ, ಬಾಕಿ ವಿನಯ್?
ವಿನಯ್ ಅಂತೂ ಸಂಗೀತ ಬೆಟ್ರು ಇನ್ನ, ಬಟ್ ವಿನಯ್ ಅಂತೂ ಅಷ್ಟೇನು ಇದು ಇಲ್ಲ.
ಯಾರು ಗೆಲ್ಬೇಕು?
ನಂಗೆ ಅನ್ಸೋ ಮಟ್ಟಿಗೆ ಸಂಗೀತ ಇಲ್ಲಂದ್ರೂ ಕಾರ್ತಿಕ್.
ಅವ್ರಿಬ್ರಲ್ಲಿ ಯಾರು?
ಯಾರು ಒಬ್ಬರು ಒಬ್ರು ಫೈನಲ್ ಅಂತೂ ಬರ್ಬೇಕು ಅವ್ರಿಬ್ರು ಮತ್ತೆ.
ವಿನಯ್.
ವಿನಯ್ ಇಷ್ಟ ಆಗ್ತಾರೆ. ಓಕೆ, ಯಾರು ಗೆಲ್ಬೇಕು?
ವಿನಯ್ ಗೆಲ್ಬೇಕು.
ಏನಕ್ಕೆ ವಿನಯ್?
Because ಅವನಿಗೆ ಅಗ್ರೆಷನ್ಸ್ ಮತ್ತು ಸೆಲ್ಫ್ ಕಂಟ್ರೋಲ್, ಅವ್ನಿಗೆ ಯಾವಾಗ ಹೇಗೆ ಮಾತಾಡ್ಬೇಕು ಅನ್ನೋದು ಎಲ್ಲ ಗೊತ್ತಿದೆ. So he knows better to speak. Every time Sudeep sir comes, Sudeep sir ಯಾವಾಗಲೂ ಬಂದು ಮಾತಾಡ್ತಾರೆ. ಸೊ ಅವಾಗೆಲ್ಲ ಅವ್ನಿಗೆ ಯಾವ ಥರ ಮಾತನ್ನು ಟ್ವಿಸ್ಟ್ ಮಾಡಬೇಕು, ಯಾವ ಥರ ಸ್ಮೂತಾಗಿ ಹೇಳಬೇಕು, ಅದು ಅವ್ನಿಗೆ ಚೆನ್ನಾಗಿ ಗೊತ್ತು. ಸೊ ಅದರಿಂದ even he has capacity to win this and is worthy.
Pratap ಬಗ್ಗೆ ಏನ್ ಹೇಳ್ತೀರಾ? Drone Pratap, Sangeetha.
Drone Pratap ಅದೇ ನಾವು ನೋಡಿರೋ ಪ್ರಕಾರ Drone Pratap ಮಿಂಗಲ್ ಆಗ್ತಾ ಇಲ್ಲ, ಅದೇ ಒಂದೇ ಒಂದು ಇದು. ಸಂಗೀತ ಅವಳು ಒಂದು ಕಾರ್ತಿಕ್ ಜೊತೆ ಚೆನ್ನಾಗಿದ್ಲು, ಆಮೇಲೆ ಅದು ಬ್ರೇಕ್ಔಟ್ ಆಯ್ತು, ಆಮೇಲೆ ಸ್ವಲ್ಪ ಬ್ಯಾಲೆನ್ಸಿಂಗ್ ಮಾಡ್ತಾ ಇದ್ದಾಳೆ. ಸೊ ಸ್ಟಿಲ್ ಅವಳ ರಿಯಲ್ ಕ್ಯಾರೆಕ್ಟರ್ ಬಗ್ಗೆ ಅವಳು ಕನ್ಫ್ಯೂಷನ್ ಇದೆ.
ಬಿಗ್ ಬಾಸ್ ನೋಡ್ತೀವಿ, ಬಿಗ್ ಬಾಸ್ ಇಷ್ಟ. ಬಿಗ್ ಅಲ್ಲಿ ಪ್ಲೇಯರ್ಗಳಿದೆ, ಅವ್ರು ನಮ್ಗೆ ಇಷ್ಟ ಇಲ್ಲ.
ಯಾಕೆ?
ಯಾಕಂತ ಹೇಳಿದ್ರೆ ಅಲ್ಲಿ ಪಾಸಿಟಿವ್ ಏನಿದ್ದಾರೆ ಅಲ್ಲಿ, ಏನಕ್ಕೆ ಅಷ್ಟು ಜನ ಇಟ್ಕೊಂಡು ಅದೇ ಅದನ್ನ ಅಷ್ಟು ಜನ ತಗೊಂಡು ಜೈಲಲ್ಲಿ ಹಾಕ್ಬಿಟ್ಟು ಅದೇ ಪಾಸಿಟಿವ್ ಮಾಡೋಕ್ಕೆ ಹೇಳಿ ಅವ್ರಿಗೆ ಕರೆಕ್ಟಾಗಿರ್ತದೆ. ಎಷ್ಟು ಕಷ್ಟ ಸುಖಗಳು ಏನಿರ್ತದೆ ಅಂದ್ಬಿಟ್ಟು ಅವ್ರದ್ದೆಲ್ಲ ಕಾಟಗಳ ತಗೊಂಡು ನೋಡ್ಕೊಂಡು ಆಗ್ತಾ ಇಲ್ಲ, ಮಕ್ಳುಗಳು ಹಾಳಾಗ್ತಾ ಇದ್ದಾರೆ. ಬೇಕೇ ಬೇಕಾಗಿಲ್ಲ. ಬಿಗ್ ಬಾಸ್ ಸುದೀಪ್ ಇಷ್ಟ ನಮಗೆ. ಇದನ್ನು ಬಿಗ್ ಬಾಸ್ನ ನಿಜವಾಗ್ಲೂ ನಿಜವಾಗ್ಲೂ ತೆಗೆದು ಬಿಸಾಕ್ಬೇಕು ನಿಜವಾಗ್ಲೂ. ಏನಕ್ಕೆ ಬೇಕದು? ಹಾಂ, ಅದೇ ಬೇರೆ ಅದು ಅಷ್ಟೇ ಪ್ರೋಗ್ರಾಮ್ ದುಡ್ಡು ಹಾಕೋದನ್ನ ಬೇರೆ ಪ್ರೋಗ್ರಾಮ್ಗೆ ಹಾಕಿ ಮಾಡಲಿ, ಇನ್ನೂ ಚೆನ್ನಾಗಿರ್ತದೆ. ಇದು ಏನಕ್ಕೆ ಬೇಕು ಹೇಳಿ? ಅಷ್ಟು ಜನ ಇಕ್ಕೊಂಡು ಗಲಾಟೆ ಮಾಡ್ಕೊಂಡು ಇದು ಒಳ್ಳೆ ಕೋತಿ ಮಂಗಾಟಗಳು ಆಡ್ಕೊಂಡು ಏನಕ್ಕೆ ಬೇಕಾಗಿದೆ ಹೇಳಿ? ಬೇಕೇ ಬೇಕಿಲ್ಲ. ಅದೇ ದುಡ್ಡು ಬೇರೆ ಪ್ರೋಗ್ರಾಮ್ಗೆ ಹಾಕಿ ಮಾಡ್ದೆ ಅಂದರೆ ಅದಕ್ಕಿಂತ ಬಿಗ್ ಬಾಸ್ ದೊಡ್ಡ ಬಿಗ್ ಬಾಸ್ ಆಗುತ್ತೆ.
ಯಾರು ಕಂಟೆಸ್ಟೆಂಟ್ ಅಂತ ಗೊತ್ತಿದ್ದಾರಾ?
ಹಾಂ.
ಕಂಟೆಸ್ಟೆಂಟ್ ಯಾರ್ಯಾರು ಇದಾರೆ ಸ್ಪರ್ಧಿಗಳು ಅಂತ?
ಅದೇ ಇದಲ್ಲಪ್ಪ, ನಮಗೆ Drone Pratap ಟಕ್ ಅಂತ ಕಾಣ್ಕೊಂತ ನಿಜವಾಗ್ಲು. ಯಾಕಂದ್ರೆ ಕನ್ನಡ ಫೇಮಸ್ ಆಗ್ಬಿಟ್ಟ ಅದನ್ನ. ಅದು ಬಿಟ್ಟರೆ
ಗೆಲ್ಬೇಕು ಅಂದ್ರೆ ಅವರೇ ಗೆಲ್ಬೇಕಾ?
ನಮ್ಗೆ ಅದು ಗೆಲುವು ಸೋಲು ನಮ್ಗೆ ಬೇಕಾಗಿಲ್ಲ. ಅದು ಗೆಲ್ಲಾರ ಯಾರನ್ನ ಗೆದ್ಕೊ, ಯಾರನ್ನ ಗೆದ್ದಾನ ಸೋಲಿ ಸೋಲನ ಬೆಲೆ. ನಿಜವಾಗ್ಲೂ ಅದೇ ಪ್ಲೇಯರ್ ಬೇರೆ ಕಡೆ ಹಾಕು, ಬೇರೆ ಥರ ಪ್ರೋಗ್ರಾಮ್ ಮಾಡಿ, ಅದು ಚೆನ್ನಾಗಿರ್ತದೆ.
ಪ್ರತಾಪ್ ಏನಕ್ಕೆ ಇಷ್ಟ ಆಗ್ತಾರೆ?
ಪ್ರತಾಪ್ ಸುಳ್ಳು ಹೇಳೋದು ಇಷ್ಟ ಆಗ್ತಾನೆ ಅಷ್ಟೇನೆ.
ಸುಳ್ಳು ಹೇಳೋದು ಇಷ್ಟನಾ?
ಸುಳ್ಳು ಹೇಳೋದು ಇಷ್ಟ ಆಗುತ್ತಲ್ಲ. ಇವಾಗ ಪ್ರಪಂಚದ ಏನಾದ್ರೆ ಸುಳ್ಳು ಹೇಳೋದು ಟಕ್ಕನ್ ನಂಬಿಡ್ತಾರೆ, ನಿಜ ಹೇಳೋದು ನಂಬೋದೇ ಇಲ್ಲ.
ಪ್ರತಾಪ್ ಯಾವ ಸುಳ್ಳು ಇಷ್ಟ ಆಯ್ತು ನಿಮ್ಗೆ?
ಡ್ರೋನ್. ಡ್ರೋನ್.
ಡ್ರೋನ್ ಅದೇ ಏನ್ ಇಷ್ಟ?
ಇನ್ನೆಲ್ಲ ದ್ರೋಣಲ್ಲೇ ಸುಳ್ಳು ಆಗ್ಬಿಟ್ಟಲ್ಲಪ್ಪ ಅವನು. ಇನ್ನೇನು ಬೇಕು ಹೇಳ, ಅದರಲ್ಲೇ ಸುಳ್ಳಾಗಿದ್ದಾನೆ.
ಒಟ್ನಲ್ಲಿ ಅವರೇ ಇಷ್ಟ ನಿಮ್ಗೆ?
ಸುಳ್ಳೇ ಇಷ್ಟ ಹೋಗು, ಇನ್ನೇನು ಹೇಳೋದು, ಇನ್ನೇನು ಹೇಳೋಕ್ಕಾಗಲ್ಲ ಅಲ್ಲಿ.
ನೋಡಿದ್ರಲ್ಲ ಬಿಗ್ ಬಾಸ್ ಕಂಟೆಸ್ಟೆಂಟ್ ಬಗ್ಗೆ ಜನಗಳು ಆಡಿದ ಮಾತು ಅಂತ ಒಂದ್ ರೀತಿಯಲ್ಲಿ ಮಿಶ್ರ ಪ್ರತಿಕ್ರಿಯೆ ವ್ಯಕ್ತವಾಯಿತು. ಟಾಪ್ 5 ಕಂಟೆಸ್ಟೆಂಟ್ ಅಲ್ಲಿ ನಮ್ಮ ಫೇವ್ರೆಟ್ ಕಂಟೆಸ್ಟೆಂಟ್ ಇರಲೇಬೇಕು, ಹಾಗೆ ಇವರೇ ಗೆಲ್ಬೇಕು ಅನ್ನೋ ಒಂದು ಮಾತುಗಳನ್ನ ಕೂಡ ಹೇಳ್ತಾ ಇದ್ದಾರೆ. ಬಟ್ ಗೊತ್ತಿಲ್ಲ ಬಿಗ್ ಬಾಸ್ ನಲ್ಲಿ ಟಾಪ್ 5 ಕಂಟೆಸ್ಟೆಂಟ್ ಯಾರು ಇರ್ತಾರೆ, ಗೆಲ್ಲೋದು ಯಾರು ಅನ್ನೋದನ್ನ ಇನ್ನೇನು ಕೆಲವೇ ವಾರಗಳಲ್ಲಿ ಗೊತ್ತಾಗುತ್ತೆ. ಹಾಗೆ ಈ ಕಾದು ನೋಡೋಣ ಜನರ ಅಭಿಪ್ರಾಯ ಬಿಗ್ ಬಾಸ್ ಬಗ್ಗೆ ಇದಾಗಿತ್ತು. ಅಂಡ್ ನೆಕ್ಸ್ಟ್ ಎಪಿಸೋಡ್ ನಲ್ಲಿ ಮತ್ತೆ ಸಿಗ್ತೀನಿ. ನೋಡ್ತಾರೆ filmibeat Kannada.